ಆರೋಗ್ಯ ಇಲಾಖೆ ದಿವಾಳಿ ಹಂತಕ್ಕೆ ಹೊರಟೋಗಿದೆ. ಚಳಿಗಾಲ, ಮಲೆನಾಡು ಪ್ರದೇಶ ಇರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಸಾಮಾನ್ಯವಾಗಿ ಕಾಯಿಲೆಗಳು ಹೆಚ್ಚಾಗುವಂಥದ್ದು ಈ ಸೀಸನ್ನಲ್ಲೇ. ಇಡೀ ಬೆಂಗಳೂರಲ್ಲೂ ಕೂಡ ಒಂದು ಮೋರ್ ದೆನ್ ಹತ್ತು ಪರ್ಸೆಂಟ್ಗೂ ಹೆಚ್ಚು ಜನಕ್ಕೆ ಅನಾರೋಗ್ಯ ಆಗಿದೆ. ಆದರೆ ಆರೋಗ್ಯ ಇಲಾಖೆ ರೋಗ ಪೀಡಿತ ಆಗಿದೆ, ಅನಾರೋಗ್ಯ ಪೀಡಿತ ಆಗಿದೆ. ನಾನು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ವಿಚಾರವಾಗಿ ಔಷಧಿಯ ಖರೀದಿ ಆಗ್ತಾ ಇಲ್ಲ, ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿವಿಧ ಔಷಧಿಗಳು, ಡ್ರಿಪ್ಪಿಂದ ಹಿಡಿದು ಪ್ಯಾರಾಸಿಟಮಾಲಿಂದ ಹಿಡಿದು ಬ್ಯಾಂಡೇಜಿಂದ ಹಿಡಿದು ಎಸೆನ್ಷಿಯಲ್ ಡ್ರಗ್ಸ್, ಇದರ ಪಟ್ಟಿಯನ್ನು ನಾನು ಸರ್ಕಾರದ ಮುಂದೆ ಇಟ್ಟಿದ್ದೆ ವಿಧಾನಸಭೆಯಲ್ಲಿ. ಆಗ ಮಂತ್ರಿಗಳು ಹೇಳಿದ್ದು, ಇನ್ನೊಂದು ವಾರದಲ್ಲಿ ಎಲ್ಲ ಕ್ಲಿಯರ್, ಎಲ್ಲ ಆಸ್ಪತ್ರೆಗಳಿಗೂ ಔಷಧಿಗಳನ್ನು ಒಂದು ವಾರದಲ್ಲೇ ವಿಧಾನಸಭಾ ಅಧಿವೇಶನ ಮುಗಿದ ತಕ್ಷಣವೇ ಎಲ್ಲ ಆಸ್ಪತ್ರೆಗಳಿಗೂ ಕ ನಾವು ಟೆಂಡರ್ ಕರೆದು ಬಿಟ್ಟಿದ್ದೀರಿ, ಆರ್ಡ್ರ್ ಕೊಟ್ಬಿಟ್ಟಿದ್ದೀರಿ, ಇನ್ನು ರಿಸೀವ್ ಮಾಡೋದೇ ಒಂದೇ ಅಂತ ಹೇಳಿದರು. ಆದರೆ ಇವತ್ತುವರೆಗೂ ಕೂಡ ಯಾವುದೇ ಜಿಲ್ಲೆಗಳಲ್ಲಿ ಹಾವು ಕಚ್ಚಿದ್ರೆ ಔಷಧಿ ಇಲ್ಲ, ನಾಯಿ ಕಚ್ಚಿದ್ರೆ ಔಷಧಿ ಇಲ್ಲ, ಪ್ಯಾರಾಸಿಟಮಾಲ್ ಅಂತೂ ಪ್ಯಾರಾಚ್ಯೂಟ್ ಥರ ಆರೋಗ್ಬಿಟ್ಟಿದೆ. ಸಾಮಾನ್ಯವಾಗಿ ಜ್ವರಕ್ಕೆ, ಶೀತಕ್ಕೆ ಸಾಮಾನ್ಯವಾಗಿ ಕೊಡೋದು ಪ್ಯಾರಾಸಿಟಮಾಲ್. ಆ ಪ್ಯಾರಾಸಿಟಮಾಲ್ ಪ್ಯಾರಾಚ್ಯೂಟ್ ಹತ್ತಿ ಹೊರಟೋಗ್ಬಿಟ್ಟಿದೆ. ಪೇಯ್ನ್ ಕಿಲ್ಲರ್ಸ್ ಎಲ್ಲೂ ಸ್ಟಾಕ್ ಇಲ್ಲ. ಸರ್ಕಾರನೇ ಒಂಥರ ಪೇಯ್ನ್ ಕ್ರಿಯೇಟ್ ಮಾಡುವಂಥ ಸರ್ಕಾರ ಆಗೋಗ್ಬಿಟ್ಟಿದೆ. ಅಂದರೆ ಇವತ್ತು ನಾನು ನೋಡಿದೆ, ಅಧಿಕಾರಿ ಒಬ್ಬ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ಆ ಯೂಸರ್ಸ್ ಫಂಡಿಂದ ತಗೊಂಬಿಡಿ ಅಂತ. ನಾಚಿಕೆ ಆಗೋಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರಕ್ಕೆ? ನಾಚಿಕೆ ಆಗಬೇಕಲ್ಲ. ಯೂಸರ್ಸ್ ಅಮೌಂಟ್ ರೀ ಅದು, ನಿಮ್ಮ ರಿಜಿಸ್ಟ್ರೇಷನ್ ಫೀಸ್ ಕಟ್ಟೋ ಅಂಥದ್ದಕ್ಕೆ. ಆ ರಿಜಿಸ್ಟ್ರೇಷನ್ ಫೀಸು ಕಲೆಕ್ಟ್ ಮಾಡೋದು ಅಲ್ಲಿನ ಆಸ್ಪತ್ರೆ ಮೇಂಟೆನೆನ್ಸ್. ನಾನು ಆರೋಗ್ಯ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಅದನ್ನು ಅಲ್ಲಿನ ಮೇಂಟೆನೆನ್ಸ್ಗೋಸ್ಕರ ಇರುವಂಥದ್ದಲ್ಲಿ ಆ ದುಡ್ಡು ತೊಗೊಂಡು ಪರ್ಚೇಸ್ ಮಾಡುವಂಥ ಸ್ಥಿತಿಗೆ ದಿವಾಳಿಗೆ ಈ ಸರ್ಕಾರ ಬಂದಿದೆ. ಇನ್ನು ಕೆಲವು ಕಡೆ ಯಾದಗಿರಿ, ರಾಯಚೂರು, ಕಲಬುರಗಿ ಇಲ್ಲೆಲ್ಲನೂ ಕೂಡ ಸಾಲ ತಗೊಂಡು ಔಷಧಿ ಪರ್ಚೇಸ್ ಮಾಡಿ, ಸಾಲ ಮಾಡಿ ತುಪ್ಪ ತಿನ್ನಿ ಅಂತ ಒಂದು ಗಾದೆ ನೋಡಿದ್ದೆ. ಫಸ್ಟ್ ಟೈಮ್ ಸಾಲ ಮಾಡಿ ಔಷಧಿ ತಿನ್ನಿ.
ಗಾದೆ ಇದ್ದಿದ್ದು ಹೇಳಿದೆ ನಾನು, ಸಾಲ ಮಾಡಿ ತುಪ್ಪ ತಿನ್ನು ಅಂತ. ಇಲ್ಲಿ ಈ ಸರ್ಕಾರ ಸಿದ್ದರಾಮಯ್ಯ ಬಂದ ಮೇಲೆ ಸಾಲ ಮಾಡಿ ಔಷಧಿ ಮಾತ್ರೆ ತಿನ್ನಿ ಅನ್ನೋ ಪರಿಸ್ಥಿತಿಗೆ ಇವತ್ತು ತಂದಿದೆ. ಇವತ್ತು ಇಲಾಖೆಯಿಂದ ಒಂದು ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಇನ್ನು ಮಾ ಮೇ ಮಾರ್ಚ್ ಏಪ್ರಿಲ್ ಒಳಗಡೆ ನಾವು ಟೆಂಡರನ್ನು ಕೊಡ್ತೀರಿ ಅಂತ. ಅಂದರೆ ಬರೋದು ಯಾವಾಗ? ಮೇ ಜೂನ್ ಜೂ ಅಲ್ಲಿವರೆಗೂ ಸಾಯ್ಬೇಕಾ ಜನ? ಮೇ ಜೂನ್ವರೆಗೂ ಔಷಧಿಗಳು ಬರಲ್ಲ ಅಂದರೆ ಜನ ಎಲ್ಲೋಗ್ಬೇಕು? ಬಡವರ ಪರವಾದಂಥ ಸರ್ಕಾರ ಅಂತಿರಲ್ಲ, ಇದಾ ಬಡವರ ಪರವಾದಂಥ ಸರ್ಕಾರ?
ಮಾರ್ಚ್ ಏಪ್ರಿಲ್ಗೆ ಟೆಂಡರ್ ಕರೆಯೋದಾ?
ಹಾಂ, ಟೆಂಡರು ಫೈನಲೈಸ್ ಮಾಡ್ತೀರಿ ಅಂತ ಮಾರ್ಚ್ಗೆ. ಇವಾಗ ಇರ ಎಂಟುನೂರಲ್ಲಿ ಈಗ ಮೆಡಿಸನ್ ಇರೋದು ನೂರ ಅರವತ್ತೆಂಟು ಮಾತ್ರ. ನೂರ ಅರವತ್ತೆಂಟು ಎಂಟುನೂರಲ್ಲಿ ಅಂದರೆ ಇಪ್ಪತ್ತು ಪರ್ಸೆಂಟು ಮೆಡಿಸನ್ ಇಲ್ಲ ಎಲ್ಲ ಆಸ್ಪತ್ರೆಯಲ್ಲೂ. ಎಂಬತ್ತು ಪರ್ಸೆಂಟ್ ಖಾಲಿ ಖಾಲಿ ಖಾಲಿ. ಬ್ಯಾಂಡೇಜು, ಆಕ್ಸಿಡೆಂಟ್ ಆದರೆ ಬ್ಯಾಂಡೇಜ್ ಇಲ್ದಿರ ಆಚೆಯಿಂದ ಬರ್ಕೊಡ್ತಾ ಇದ್ದಾರೆ. ಅಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ ಒಬ್ಬ ಅಧಿಕಾರಿ, ಡಾಕ್ಟ್ರ್ ಹೇಳಿದ್ದಾನೆ, ನಾವು ವಿಧಿ ಇಲ್ಲ, ನಾವು ಚೀಟಿ ಬರ್ಕೊಡ್ತಾ ಇದ್ದೀರಿ ಅಂತ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಚೀಟಿ ಕೊಡಬಾರ್ದು ಅಂತ ಬ್ಯಾನ್ ಮಾಡಿದ್ರಿ. ಯಾವ ಡಾಕ್ಟ್ರೂ ಚೀಟಿ ಕೊಡಬಾರ್ದು, ಅಕ್ರಮಕ್ಕೆ ನಿಮ್ಮ ಎದುರುಗಡೆ ಇರೋ ಮೆಡಿಕಲ್ ಶಾಪ್ಗೆ ಸಹಾಯ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀರಾ, ಇದು ಹೋಗಬೇಕು ಅಂತ ಹಿಂದೆ ನಾವು ಸರ್ಕಾರ ಇದ್ದಾಗ ಆದೇಶ ಮಾಡಿದ್ರಿ. ಇಲ್ಲಿ ಚೀಟಿ ಕೊಟ್ಟು ಔಷಧಿ ಖರೀ ಖರೀದಿ ಮಾಡಿ, ಹಾಂ ಹಾಂ ಖಾಸಗಿ ಒಂಥರ ಚೀಟಿ ಸರ್ಕಾರ ಆಗ್ಬಿಟ್ಟೈತೆ.
ಖಾಸಗಿ ಖಾಸಗಿ.
ಚೀಟ್ ಸರ್ಕಾರ ಇದು, ಚೀಟ್ ಚೀಟ್ ಮಾಡೋ ಸರ್ಕಾರ ಇದು. ಅಂದರೆ ಎಲ್ಲ ಕಡೆನೂ ಕೂಡ ನೋ ಸ್ಟಾಕ್ ಬೋರ್ಡ್ಗಳು ಇದೆ. ನಿಮ್ಮ ಈ ಮನೆ ಆಳ್ತನ ಕೆಲಸಕ್ಕೆ ಅದು ಕೇಂದ್ರ ಸರ್ಕಾರ ಜನೌಷಧಿ ಅಲ್ಲಿ ಕಮಿಷನ್ ಬರಲಿಲ್ಲ ಅಂತ ಅದನ್ನು ರದ್ದು ಮಾಡಕ್ಕೆ ಹೋಗಿದ್ರಿ, ಕೋರ್ಟ್ ಆದೇಶ ಆಯಿತು. ಈಗ ಕೆಲವರು ಡಾಕ್ಟ್ರುಗಳು ಹೇಳಿದ್ದಾರೆ, ನಾವೆಲ್ಲ ಕೂಡ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಔಷಧಿಗಳನ್ನು ತಗೊಳಕ್ಕೆ ವಿಧಿ ಇಲ್ದಿರ ಅಲ್ಲಿಗೆ ಹೋಗ್ತಾ ಇದ್ದೀರಿ ನಾವು ಅಂತ ಹೇಳಿದ್ದಾರೆ. ಈಗ ನನಗನ್ಸ್ತೈತೆ ಇವರು ಗೃಹಲಕ್ಷ್ಮಿ ಹಣನೂ ಕೂಡ ಕೊಟ್ಟಿಲ್ಲ. ಮಾರ್ಚ್, ಫೆಬ್ರವರಿ, ಮಾರ್ಚ್ ಫೆಬ್ರವರಿ ಮಾರ್ಚಲ್ಲಿ ಗೃಹಲಕ್ಷ್ಮಿ ಹಣ ಇಲ್ಲ, ಎರಡು ತಿಂಗಳು. ಮಂತ್ರಿ ಅದೇನೋ ಪುಂಗಾನು ಪುಂಗಿ ಊದ್ತಾರಲ್ಲ, ಊದಿದ್ದು ಊದಿದ್ದೆ. ಆ ಮಿಕ್ಸ್ಚರ್ ತಗೊಂಡ್ರು, ಗ್ರೈಂಡರ್ ತಗೊಂಡ್ರು, ಬೋರ್ವೆಲ್ ಹಾಕ್ಸ್ಕೊಂಡ್ರು. ಈ ಔಷಧಿಗೆ ಏನು ಹೇಳ್ತೀರಾ ಈಗ? ಈ ಔಷಧಿ ಕ ಉತ್ತರ ಕೊಡಬೇಕಲ್ಲ ಸರ್ಕಾರ ಈಗ. ಈ ಸರ್ಕಾರ ನನಗೆ ತಿಳಿದ ಪ್ರಕಾರ ಕಳೆದ ಸಿದ್ದರಾಮಯ್ಯನವರ ಬಡ್ಜೆಟಲ್ಲಿ ಆರೋಗ್ಯ ಇಲಾಖೆಗೆ ಮೂವತ್ತು ಪರ್ಸೆಂಟ್ ಕಟ್ ಮಾಡಿದ್ದಾರೆ. ಮೂವತ್ತು ಪರ್ಸೆಂಟು ದಾಖಲೆಯನ್ನು ನಾನು ಕೊಡ್ತೀನಿ. ತರ್ಟಿ ಪರ್ಸೆಂಟ್ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಕೊಟ್ಟಿದ್ರಿ ಅದಕ್ಕಿಂತ ಕಡಿಮೆ ಮಾಡಿದ್ದಾರೆ. ಆ್ಯಕ್ಚುಲಿ ಜಾಸ್ತಿ ಆಗ್ಬೇಕು ಪ್ರತಿ ಸರಿ ಬಡ್ಜೆಟಲ್ಲಿ, ಬಡ್ಜೆಟ್ ಜಾಸ್ತಿ ಆದಂಗೆ ಆರೋಗ್ಯ ಇಲಾಖೆಯ ಬಡ್ಜೆಟು ಜಾಸ್ತಿ ಆಗಬೇಕು. ಆದರೆ ಈ ಬಡ್ಜೆಟನ್ನು ಕಡಿಮೆ ಮಾಡ್ತಾ ಇದ್ದಾರೆ, ದುಡ್ಡಿಲ್ಲ. ಇವರು ಐದು ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಈ ಔಷಧಿ ಏನು ಕೊಡಬೇಕಾಯಿತು ಅದರಲ್ಲೂ ಮೋಸ ಮಾಡ್ತಾ ಇದ್ದಾರೆ ಇವತ್ತು.
ಮೂವತ್ತು ಪರ್ಸೆಂಟ್ ಕಡಿಮೆ.
ಮೂವತ್ತು ಪರ್ಸೆಂಟ್ ಕಡಿಮೆ. ಈ ರೀತಿ ಈ ಸರ್ಕಾರ ದಿವಾಳಿ ಆಗಿರುವಂಥದ್ದಕ್ಕೆ ಔಷಧಿ ಇಲ್ಲದೆ ಇರತಕ್ಕಂಥದ್ದು ಇವರ ಮುಖಕ್ಕೆ ಕನ್ನಡಿ ಹಿಡಿದಿದ್ದಾರೆ. ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಡಾಕ್ಟರ್ಗಳು ವಿಧಿ ಇಲ್ಲದೆ ಆಪ್ರೇಷನ್ಗಳನ್ನು ರದ್ದು ಮಾಡಿದ್ದಾರೆ. I V fluids ಇಲ್ಲದೆ ಇರತಕ್ಕಂಥ ಮತ್ತು ಜೀವರಕ್ಷಕ ಔಷಧಿಗಳೇನು ಇರಬೇಕಾಗಿತ್ತು ಆಪ್ರೇಷನ್ ಮಾಡಬೇಕಾದ್ರೆ ಐ ಔಷಧಿಗಳಿಲ್ದಿರ, ಪೇಯ್ನ್ ಕಿಲ್ಲರ್ಸ್ ಇಲ್ದಿರ ಆಪ್ರೇಷನ್ಗಳನ್ನೇ ಮುಂದೂಡಿದ್ದಾರೆ ಎಲ್ಲ ಕಡೆನೂ ಕೂಡ. ನಾನು ಹಿಂದೆ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೆ ನೋಡಿ, ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ರಾಜ್ಯ ಸರ್ಕಾರಿ ಆಸ್ಪತ್ರೆಗಳ ಟೆಂಡರ್ ವಿಳಂಬದಿಂದಾಗಿ ಔಷಧಿ ಪೂರೈಕೆ ಸ್ಥಗಿತಗೊಂಡಿದ್ದು, ವೈದ್ಯರ ನಕಲಿ ಔಷಧಿಗಳ ಮಾರಾಟ ಇವೆಲ್ಲದ ಬಗ್ಗೆನೂ ನಾನು ಅಧಿವೇಶನದಲ್ಲಿ ಮಾತಾಡಿದ್ದೆ. ಇದು ಅಧಿವೇಶನದಲ್ಲಿ ಇದಾಗಿ ಭಾಳ ದಿನಗಳೇ ಆಗೋಗ್ಬಿಟ್ಟಿದೆ. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾನು ಮಾತಾಡಿರೋದು, ಈಗ ಇಪ್ಪತ್ತಾರು. ಇಷ್ಟು ದಿನ ಆದ್ರೂ ಕೂಡ ಆ ಉತ್ತರನೂ ಕೊಟ್ಟಿದ್ದಾರೆ. ಬೇಕಾದ್ರೆ ನಿಮ್ಮ ಕಳಿಸ್ಕೊಡ್ತೀನಿ. ಆ ಉತ್ತರದಲ್ಲೂ ಅವರು ಇಮ್ಮಿನ ಇಲ್ಲಿ ನಾವು ನೋಡಿ, ನಾನು ಪ್ರಶ್ನೆ ಮಾಡಿರೋದು ಇಲ್ಲೇ ಇದೆ. ನಾನು ಕೇಳಿದ್ದೀನಿ, ಇನ್ನೂರೈವತ್ತು ಔಷಧಿಗಳ ಸ್ಟಾಕ್ ಇಲ್ಲವೆಂದು ಪತ್ರಿಕೆಗಳಲ್ಲಿ ಪ್ರಕಟವಾಯಿತು, ತಾವು ನೋಡಿದ್ದೀರೆಂದು ಅಂದುಕೊಂಡಿದ್ದೇನೆ. ಟೆಂಡರ್ ವಿಳಂಬದಿಂದ ಈ ರೀತಿ ಆಗುತ್ತದೆ ಅಂತ ಹೇಳಿದಿರಿ. ಅವರೇ ಅವರೇನು ಹೇಳಿದ್ದಾರೆ ಅದಕ್ಕೆ? ಸ್ಥಳೀಯವಾಗಿ ಪರ್ಚೇಸ್ ಮಾಡಿ ಅಂತ ಹೇಳಿದ್ದೀರಿ ಅಂತ. ಸ್ಥಳೀಯವಾಗಿ ಅಂದರೆ ಹಣ ಯಾರು ಕೊಡ್ತಾರೆ? ಅದರಿಂದ ಇಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ ಆಮೆ ಇದರಲ್ಲಿ. ಅಂದರೆ ಗೊಂದಲ ಇದೆಲ್ಲ, ಸರ್ಕಾರದ ಗೊಂದಲ.
ಬೈರತಿ ಸುರೇಶ್ ಅವರ ಕಚೇರಿಗೆ ಬಂಗಾರ ಪತ್ತೆಯಾಗಿದೆ. ವಿಧಾನಸೌಧದಲ್ಲಿ ಸಚಿವ ಬೈರತಿ ಸುರೇಶ್ ಕಚೇರಿಯಲ್ಲಿ ಬಂಗಾರ ಪತ್ತೆಯಾಗಿದೆ.
ಮುನ್ನೂರು ಗ್ರಾಮ್ ಮುನ್ನೂರು
ಇನ್ನೂರು ಗ್ರಾಂನಷ್ಟು ಬಂಗಾರ ಪತ್ತೆಯಾಗಿದೆ.
ಬೈರತಿ ಸುರೇಶ್ ಅವರ ಕಚೇರಿಯಲ್ಲಿ ಏನು ಬಂಗಾರ ಹಣ, ನಮಗಿರೋ ಪ್ರಕಾರ ಹಣನೂ ಬಂದಿದೆ ಅಲ್ಲಿ. ಆ ಹ್ಞೂ ತಪ್ಪು ಮಾಹಿತಿ ನಿನಗೆ ಬಂದಿರೋದು. ಇವೆಲ್ಲ ಎಲ್ಲಿ ಯಾರೋ ತಂದಿಟ್ಟಿದ್ದಾರೆ, ಯಾರಿಗೋ ಕೊಡಬೇಕಾಗಿತ್ತು ಅಂತ ಇರಬೇಕದು ಮೋಸ್ಟ್ಲಿ. ಅದನ್ನು ಕೂಡ ತನಿಖೆ ಆಗಬೇಕು. ಅದು ಕೂಡ ತ ಯಾಕೆಂದರೆ ವಿಧಾನಸೌಧ ಪೂರ್ತಿ ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ, ಎಲ್ಲ ಪ್ರತಿಯೊಂದೂ ಇಂಚಿಂಚು ರೆಕಾರ್ಡ್ ಆಗುತ್ತೆ. ಅದರಿಂದ ಅದನ್ನು ಕೂಡ ತನಿಖೆ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತಾಯಿದ್ದೆ.
ಅಲ್ಲ, ನಿಮ್ಮ ಬಂದ ಮಾಹಿತಿ ಪ್ರಕಾರ ಎಷ್ಟು ಹಣ?
ದಾಖಲೆ ತಗೊಂಡು ಹೇಳ್ತೀನಿ.
ಅಲ್ಲ, ನಮ್ಮ ಹೇಳಿ ಸರ್, ನಿಮ್ಗೆ ಮಾಹಿತಿ ಇರುತ್ತೆ.
ಸಾಕು. ಓಕೆ, ನಲವತ್ತೇನ ಇದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ನಾನು ಮಾ ಮಾ ಇಮಿಡಿಯೇಟಾಗಿ ಪರ್ಚೇಸ್ ಮಾಡ್ತೀನಿ ಅಂತಲೇ ಹೇಳಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ಮಾತಾಡಿರೋದೇ ಐತೆ ಇದು. ಅಂದರೆ ವಿರೋಧ ಪಕ್ಷಗಳು ಎಚ್ಚರಿಕೆ ಕೊಟ್ಟರೂ ಕೂಡ ನೀವು ಹಣ ಲೂಟಿ ಹೊಡೆಯೋದ್ರಲ್ಲಿ ಇದ್ದೀರಾ ಹೊರತು ಅಬ್ಕಾರಿಯಲ್ಲಿ ಎಷ್ಟು ಬರ್ತತೆ, ಪಿ ಡಬ್ಲ್ಯೂ ಡಿಯಲ್ಲಿ ಎಷ್ಟು ಬರುತ್ತೆ, ನಗರಾಭಿವೃದ್ಧಿಯಲ್ಲಿ ಎಷ್ಟು ಬರುತ್ತೆ ಅಂಥ ಇಲಾಖೆಗಳಿಗೆ ಮಾತ್ರ ಗಮನ. ಜನಸಾಮಾನ್ಯರ ಇಲಾಖೆಗಳಿಗೆ ಗಮನ ಇಲ್ಲ. ಇಲ್ಲಿ ಆದಾಯ ಕಮಿಷನ್ ತಂದು ಕೊಡುವಂಥ ಇಲಾಖೆಗಳಿಗೆ ಗಮನ ನಿಮ್ಮದು. ಕಮಿಷನ್ ಇಲ್ಲ ಇಲಾಖೆಗಳು ಯಾವ್ಯಾವ ಕಮಿಷನ್ ಬರಲ್ಲ ಆ ಇಲಾಖೆಗಳಲ್ಲಿ ಯಥೇಚ್ಛವಾದಂಥ ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರ. ಅದರಿಂದ ಈ ಸರ್ಕಾರ ಪಾಪರ್ ಆಗಿರೋ, ದಿವಾಳಿ ಆಗಿರೋದಕ್ಕೆ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇನ್ನೊಂದಿಲ್ಲ. ಈ ಸರ್ಕಾರದ ಇದಕ್ಕೆ ಕನ್ನಡಿ, ಇದು ಒಂಥರ ಪಾಪರ್ ಆಗಿರೋದಕ್ಕೆ ಕನ್ನಡಿ. ಓಕೆ, ಇನ್ನೊಂದು
ಸರ್, ಹಾವೇರಿಯಲ್ಲಿ ಒಂದು ಸಾವಿರ ದಿನ ಪ್ರವೇಶಕ್ಕೆ ಸಾಧಾರಣ ಸಮಾವೇಶ ಮಾಡ್ತಾ ಅದನ್ನು ನೋಡ್ತೀನಿ ಹಾವೇರಿಯಲ್ಲಿ.
ಮುಂದೆ ಹೋಗ್ಲಾ? ಎರಡನೇ. ಇಷ್ಟೆಲ್ಲ ರಾಜ್ಯದಲ್ಲಿ ಗೊಂದಲ ಇದ್ದರೂ ಕೂಡ ಮುಖ್ಯಮಂತ್ರಿಗಳ ಅಧಿಕಾರ ಚೇರ್, ಮ್ಯೂಸಿಕಲ್ ಚೇರ್ ನಡೀತಾ ಇದ್ದರೂ ಕೂಡ ಫಾರಿನ್ ಟ್ರಿಪ್, ಸರ್ಕಾರ ದಿವಾಳಿ ಆಗಿದೆ, ಅಭಿವೃದ್ಧಿಗೆ ಹಣ ಇಲ್ಲ. ಅದಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ತೀರ್ಮಾನ ಮಾಡಿದ್ದಾರೆ, ಇಲ್ಲಿದ್ದೇನು ನಾವೇನು ಮಾಡಬೇಕು? ಆ ವಿಧಾನಸಭಾ ಅವರವ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದು ನಮಗೇನು ಕೆಲಸ ಇಲ್ಲ, ಅಭಿವೃದ್ಧಿ ಮಾಡೋಕ್ಕೆ ಹಣ ಇಲ್ಲ, ಅದಕ್ಕೆ ಎಲ್ಲ ಫಾರಿನ್ ಟೂರ್. ಒಬ್ಬರು ಹೇಳ್ತಾರೆ ಇಲಾಖೆ ದುಡ್ಡಲ್ಲಿ ಹೋಗ್ತೀನಿ ಅಂತ, ಮುಖ್ಯಮಂತ್ರಿ ಹೇಳ್ತಾರೆ ಅವ್ರ ಸ್ವಂತ ದುಡ್ಡು ಅಂತ. ಪಶುಸಂಗೋಪನಾ ಸಚಿವರು ಅವರದೇ ನೇತೃತ್ವ, ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾರ ಪರವಾಗಿ? ಸಿದ್ದರಾಮಯ್ಯನ ಉಳ್ಸಕ್ಕ, ಸಿದ್ದರಾಮಯ್ಯನ ಬೀಳ್ಸಕ್ಕ, ಡಿ ಕೆ ಶಿವಕುಮಾರ್ನ ಏರ್ಸಕ್ಕೋ ಬೀಳ್ಸಕ್ಕೋ. ಈ ಫಾರಿನ್ ಟೂರ್ ಫಾರಿನ್ ಟೂರ್ ರದ್ದಾಗಿ ಭಾಳ ವರ್ಷಗಳೇ ಆಗೋಗಿದೆ, ಭಾಳ ವರ್ಷಗಳಾಯಿತು ಫಾರಿನ್ ಟೂರ್ ರದ್ದಾಗಿ. ಸರ್ಕಾರದ ದುಡ್ಡು ದುಂಡು ದುಡ್ಡು ವೆಚ್ಚ ಆಗ್ತೈತೆ ಅಂತೇಳಿ ಫಾರಿನ್ ಟೂರು ರದ್ದಾಗಿತ್ತು. ಈಗ ಎಲ್ಲರೂ ಕೂಡ ಪುಟ್ಟರಂಗ ಶೆಟ್ಟಿ, ರಾಘವೇಂದ್ರ ಹಿಟ್ನಾಳು, ಅನಿಲ್ ಚಿಕ್ಕಮಾದು ಎಲ್ಲರೂ ಕಾಂಗ್ರೆಸ್ ಅವರೇ. ಈಗ ಯಾರಾದರೂ ಟೂರ್ ಹೋಗ್ಬೇಕಾದ್ರೆ ವಿಧಾನಸಭೆಯಲ್ಲಿ ಒಂದು ಫಾರ್ಮುಲಾ ಇದೆ. ಆ ಕಮಿಟಿಯಲ್ಲಿರುವಂಥವ್ರು ಯಾರ್ಯಾರಿದ್ದಾರೆ, ವಿರೋಧ ಪಕ್ಷ ಇರ್ಬೋದು, ರೂಲಿಂಗ್ ಪಾರ್ಟಿ ಇರ್ಬೋದು, ಅದರಲ್ಲಿ ಎಲ್ಲರೂ ಇರ್ತಾರೆ.
ನಿಯೋಗ
ಸ್ಟಡಿ ಟೂರ್ ಅಂದರೆ ಎಲ್ಲರೂ ಇರ್ತಾರೆ, ಎಲ್ಲ ಪಾರ್ಟಿಯವರು ಇರ್ತಾರೆ.
ನಿಯೋಗ.
ಹಾಂ, ನಿಯೋಗ ಸ್ಟಡಿ ಟೂರ್ ಅಂದರೆ ಇದು ಕಾಂಗ್ರೆಸ್ ಅವ್ರು ಮಾತ್ರ ಹೋಗ್ತಾ ಇದ್ದಾರೆ. ಇದ್ಯಾವ ನಿಯೋಗ? ಹೊಸ್ದಾಗೇನಾನ ಕಂಡಿಡ್ಕೊಂಡವ್ರ ಇವರು? ಸ್ಪೀಕರ್ ಹೆಂಗೆ ಅನುಮತಿ ಕೊಟ್ಟರು ಇವ್ರಿಗೆ? ಸರ್ಕಾರ ಹೆಂಗೆ ಅನುಮತಿ ಕೊಡ್ತು? ಮಂತ್ರಿನೇ ಕರ್ಕೊಂಡು ಹೋಗ್ತಾ ಇದ್ದಾರೆ, ಮಂತ್ರಿಗೆ ದುಡ್ಡೆಲ್ಲಿಂದ ಬಂತಿದ್ರಿಂದ? ಎಲ್ಲಿ ಲೂಟಿ ಹೊಡೆದಿದ್ರು ಮಂತ್ರಿ? ಸ್ಪೀಕರ್ ಅವರು ಇಮಿಡಿಯೇಟಾಗಿ ರದ್ದು ಮಾಡ್ಬೇಕು ಈ ಪ್ರವಾಸನ, ಅವಶ್ಯಕತೆ ಇಲ್ಲ. ಔಷಧಿ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ, ದನದ ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ, ಡಾಕ್ಟ್ರುಗಳಿಲ್ಲ. ಏನು ಸ್ಟಡಿ ಮಾಡಕ್ಕೆ ಹೋಗ್ತಾರೆ ಇವರು? ಏನು ಸ್ಟಡಿ? ಅದು ಎಂತೆಂಥ ಕಂಟ್ರಿಗೆ ಹೋಗ್ತಾ ಇದ್ದಾರೆ, ನ್ಯೂಜಿಲೆಂಡು ಯಾವುದೋ, ಆಸ್ಟ್ರೇಲಿಯಾ ಎಲ್ಲ ಹೋಗ್ತಾ ಇರೋದು.
ಈ ಪರಿಸ್ಥಿತಿಯಲ್ಲಿ ಬೇಕಿತ್ತ ಇವೆಲ್ಲ? ಬಡ್ಜೆಟ್ ಅಧಿವೇಶನ ನಡೀತಾ ಇದೆ, ಒಬ್ಬೊಬ್ಬರೂ ಕೂಡ ಅವ್ರ ಕ್ಷೇತ್ರಕ್ಕೆ ಏನಾನ ಹಣ ಬೇಕಾದರೆ ಕೇಳುವಂಥ ಸಂದರ್ಭ ಇದು. ಇದೆಲ್ಲವನ್ನ ಗಾಳಿಗೆ ತೂರಿ ವಿದೇಶಿ ಪ್ರವಾಸ ಮಜಾ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇವ್ರು ಪರ್ಮಿಷನ್ ಕೊಟ್ಟಂಥ ಮುಖ್ಯಮಂತ್ರಿಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಒಂಚೂರು ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಅನಿಸ್ತೈತೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ಅವ್ರ ಸ್ವಂತ ಹಣದಿಂದ ಹೋದ್ರೆ ತಪ್ಪೇನಿದೆ ಅಂತ.
ಹಾಂ, ಮುಖ್ಯಮಂತ್ರಿ ಹೇಳಿದ್ದಾರೆ, ಇನ್ನೊಬ್ಬರು ಹೇಳಿದ್ದಾರೆ, ಪುಟ್ಟರಂಗ ಶೆಟ್ಟಿ ಇವರು ಮಂತ್ರಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನೆಲ್ಲ ಅಧ್ಯಯನ. ಸ್ವಂತ ಹಣದಕ್ಕೆ ಅಧ್ಯಯನ ಹೆಂಗಾತಪ್ಪ?
ಫ್ಯಾಮಿಲಿ ಮೆಂಬರ್ಸ್ ಜೊತೆ.
ಹಾಂ,
ಸರ್, ಒಂದು ದ್ವಂದ್ವ. ಈಗ ಸರ್ಕಾರದ ಹಣದ ಹೋಗೋದು ಹೋಗೋದಾದ್ರೆ ಸ್ಪೀಕರ್ ಅನುಮತಿ ಬೇಕಂತೆ. ಈ ಸ್ಪೀಕರ್ ಅನುಮತಿ ಕೊಟ್ಟಿದ್ದಾರೆ ಅಂದ್ರೆ ಸರ್ಕಾರದ ಹಣದ ಹೋಗ್ತಾರೆ ಅಂತ ಅರ್ಥ ಅಲ್ಲ. ಸ್ವಂತ ಹೋಗೋದಾದ್ರೆ ಸರ್ ಅರ್ಥ ಅಲ್ಲ, ಅದೇ ಸರ್ ದ್ವಂದ್ವ ಇದೆ.
ಹೇಳಿದಾರಲ್ಲ ಪುಟ್ಟರಂಗ ಶೆಟ್ಟಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಂತ್ರಿಗಳು ಅಂತ ಹೇಳಿದ್ದಾರೆ, ಅಧ್ಯಯನ ಅಂತ ಹೇಳಿದ್ದಾರೆ. ಅಧ್ಯಯನ ಟೂರ್ ಅಂತ ಹೇಳಿದ್ರೆ ಸರ್ಕಾರನೇ ಫಿಕ್ಸ್ ಮಾಡಬೇಕು. ಈಗ ಯಾವುದೋ ದೇಶಕ್ಕೆ ಹೋಗ್ಬೇಕಾದ್ರೆ ನೀನು ಪ್ರೈವೇಟಾಗಿ ಹೋದ್ರೆ ಯಾರು ನಿಮ್ಗೆ ಯಾರು ಫೆಸಿಲಿಟಿ ಕೊಡ್ತಾರೆ ನಿಮಗೆ? Who will coordinate? Nobody will coordinate with you. ಇಲ್ಲಿಂದ ಲೆಟ್ರ್ ಹೋಗ್ಬೇಕು ಸರ್ಕಾರದಿಂದ, ಇಂತಿಂಥವ್ರು ಬರ್ತಾ ಇದ್ದಾರೆ ಇವರು, ಇಲ್ಲಿ ಕರ್ನಾಟಕದಲ್ಲಿ ಪುಟ್ಟರಂಗ ಶೆಟ್ಟಿಯವರು ಪಿ ಎಚ್ ಡಿ ಮಾಡಿದ್ದಾರೆ, ಅವರು ಪಿ ಎಚ್ ಡಿ ಆದಮೇಲೆ ಸಬ್ಮಿಟ್ ಮಾಡಬೇಕಲ್ಲ ಇದು ಒಂದು ಹಾಂ ಈ ಥೀಸಿಸ್. ಅದಕ್ಕೆ ಅಲ್ಲಿ ಆಸ್ಟ್ರೇ ಆಸ್ಟ್ರೇಲಿಯಾದಲ್ಲಿ ಆ ಕುರಿಗಳನ್ನೆಲ್ಲ ನೋಡಿ ಬಯಲಲ್ಲಿ ಹೆಂಗೆ ಮೇಯ್ತಾ ಇದೆ ದೊಡ್ಡ ದೊಡ್ಡ ಎಕರೆಗಳಲ್ಲಿ, ಇಲ್ಲಿ ನಾವು ಚಿಕ್ಕ ಚಿಕ್ಕದಲ್ಲಿ ಮೇಯಿಸ್ತೀರಿ, ನಾವು ತರ್ಟಿ ಫಾರ್ಟಿಯಲ್ಲಿ ಕೂಡಾಕ್ತೀರಿ, ಅಲ್ಲಿ ದೊಡ್ಡ ದೊಡ್ಡ ಬಯಲುಗಳಲ್ಲಿ ಹೆಂಗೆ ಬಿಟ್ಟಿದ್ದಾರೆ, ನಮ್ಮದು ಹಂಗೆ ಬಯಲುಗಳು ಇಲ್ಲಿ ದೊಡ್ಡ ದೊಡ್ಡ ಬಯಲುಗಳನ್ನ ಮಾಡೋಣ ಅನ್ನೋದಕ್ಕೆ ಏನಾನ ಓದ್ತಾ ಇದ್ದಾರಾ? ಏನೋ ಬೇಕಲ್ಲ ರೀಸನ್.
ಕೊಂಬೆಗಿರಿ.
ಹಾಂ, ರಿಸರ್ಚ್ ಅಂದರೆ ಕುರಿಗಳ ಬಗ್ಗೆ ರಿಸರ್ಚ್ ಮಾಡೋಕೆ ಹೋಗ್ತಾ ಇದ್ದೀರಾ, ದನಗಳ ಬಗ್ಗೆ ರಿಸರ್ಚ್ ಮಾಡೋಕೆ ಹೋಗ್ತಾ ಇದ್ದೀರಾ? ಇಲ್ಲ ಈಗ ಬೇಡ ಅಂತ ಹೇಳಿದ್ರೆ ಈ ಕುರ್ಚಿ ಐತಲ್ಲ ನಾಲ್ಕು ಕಾಲೊಂದು, ಅದ್ರ ಬಗ್ಗೆ ಆದರೂ ರಿಸರ್ಚ್ ಅಂದವನು ಮಾಡ್ರಿ ಹೋಗಿ. ಯಾಕಂದರೆ ಎರಡೆರಡು ಕಾಲು ಇಬ್ಬರು ಹಿಡ್ಕೊಂಡು ಕೂತ್ಬಿಟ್ಟವ್ರು ಈಗ. ಸಿದ್ದರಾಮಯ್ಯ ಎರಡು ಕಾಲು, ಡಿ ಕೆ ಎರಡು ಕಾಲು, ಒಂದು ಸಿದ್ದರಾಮಯ್ಯ ಇನ್ನೊಂದು ಬೈರತಿ ಬಸವರ ಬೈರತಿ ಸುರೇಶ್ ಇಟ್ಕೊಂಡವ್ರೆ, ಹಿಂದ್ಗಡೆ D K Shivakumar D K Suresh ಇಟ್ಕೊಂಡವ್ರು, ನಾಲ್ಕು ಕಾಲು ಕರೆಕ್ಟಾಗಿ ಫಿಕ್ಸ್ ಔಟ್. ಅದ್ರ ಬಗ್ಗೆ ಏನಾನ ಸ್ಟಡಿ ಮಾಡೋಕೆ ಹೋಗ್ತಾ ಇದ್ದೀರಾ? ಅಂದರೆ ಮಜಾ ಮಾಡೋದಕ್ಕೆ ಏನೇನು ದಾರಿಗಳು ಹುಡುಕ್ಬೇಕು. ಯಾಕಂದರೆ ಇಲ್ಲಿ ಏನು ಹಣ ಇಲ್ಲಲ್ಲ ಅಭಿವೃದ್ಧಿ ಮಾಡೋಕ್ಕೆ, ನಿಮ್ಮ ಹತ್ರ ಏನು ಹಣ ಇಲ್ಲ, ಅದಕ್ಕೆ ಏನಾನ ಟೂರ್ ಹೋಗ್ತಾ ಇದ್ದೀರಾ, ಅದನ್ನು ವ್ಯಕ್ತ ಮಾಡಿಬಿಡಿ. ನಮ್ಮ ಇಲ್ಲಿ ಏರಿಯಾದಲ್ಲಿ ನಮ್ಮ ಕೆಲಸ ಮಾಡೋಕ್ಕೆ ಏನು ದುಡ್ಡಿಲ್ಲ, ವಿಧಿ ಇಲ್ದಿರ ಹೋಗ್ತಾ ಇದ್ದೀರ, ಅದನ್ನು ಡಿಕ್ಲೇರ್ ಮಾಡಿ ಹೋಗಿ. ನಾವು ಒಂದು ಹಾರ ಹಾಕಿ ಕಳಿಸ್ತೀರಿ ಏರ್ಪೋರ್ಟಿಗೆ ಬಂದು, ನಾವು ಒಂದು ಹಾರ ಹಾಕಿ ಸನ್ಮಾನ ಮಾಡಿ ಹೋಗಿ ಬಾಪ ಅಂತ ಶುಭ ಕೋರ್ತೀರಿ. ಅದು ಬಿಟ್ಟು ಈ ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಪರವಾಗಿ ಲಾಬಿ ಮಾಡೋ ಅಂಥದ್ದಕ್ಕೆ ಇದೆಲ್ಲ ಕರ್ಕೊಂಡು ಹೋಗುವಂಥದ್ದು ಎಷ್ಟು ಒಳ್ಳೆಯ ಸಂಸ್ಕೃತಿನ ಇದು.
ಮಂಗಳೂರಲ್ಲಿ ಮಕ್ಕಳುಗಳನ್ನ ಸ್ಟಡಿ ಟೂರ್ ಅಂದ್ಬಿಟ್ಟು ಟಿಪ್ಪರಲ್ಲಿ ಮತ್ತು ಓಪನ್ ಇದ್ರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಸರ್. ಮಕ್ಕಳುಗಳನ್ನ ಸ್ಟಡಿ ಟೂರ್ ಅಂದ್ಬಿಟ್ಟು ಟಿಪ್ಪರಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಓಪನ್ ಟಿಪ್ಪರಲ್ಲಿ.
ಅಲ್ಲ, ಜೆ ಸಿ ಬಿಯಲ್ಲಿ ಕರ್ಕೊಂಡೋಗಿರೋದು ನೋಡಿಲ್ಲ ನೀವು, ಟಿಪ್ಪರಲ್ಲಿ ಕರ್ಕೊಂಡೋಗಿದ್ದಾರೆ ಮಕ್ಕಳನ್ನ. ಅದು ಬಂದಿತ್ತು ಮಾಧ್ಯಮದಲ್ಲಿ, ಅದು ಕೂಡ ವರದಿ ಬಂದಿದೆ. ಟಿಪ್ಪರಲ್ಲಿ ಸೇಫ್ಟಿ ಇಲ್ಲ, ಅದರಲ್ಲಿ ದೊಂಬಿ ಥರ ತುಂಬ್ಕೊಂಡು ಕರ್ಕೊಂಡೋಗಿದ್ದಾರೆ. ಹಿಂದೆ ಜೆ ಸಿ ಬಿಯಲ್ಲಿ ಹೋಗಿರೋದು ಬಂದಿತ್ತು. ಶಾಲೆಗೆ ಹೋಗೋ ಮಕ್ಕಳಿಗೆಲ್ಲ ಜೆ ಸಿ ಬಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಬಂದಿತ್ತು. ಮಕ್ಕಳಿಗೆ, ಸರ್ಕಾರಿ ಮಕ್ಕಳಿಗೆ ಜೆ ಸಿ ಬಿ ಟಿಪ್ಪರು. ಈ ಗ್ಯಾಂಗ್ಗೆ ಇಪ್ಪತ್ತೈದು ಜನ ಈ ಗ್ಯಾಂಗ್ ಹೋಗ್ತಾವ್ರಲ್ಲ, ಇವ್ರಿಗೆ ಫ್ಲೈಟು, ಅದು ಯಾವುದು ದುಬೈದು, ಯಾವುದು ಎಮಿರೈಟ್ಸ್, ಎಮಿರೈಟ್ಸ್ ಇವ್ರಿಗೆ.
ಮಕ್ಕಳಿಗೆ ಮಕ್ಕಳಿಗೆ ಟಿಪ್ಪರು, ಶಾಸಕರಿಗೆ ಎಮಿರೇಟ್ಸ್.
ಮಕ್ಕಳಿಗೆ ಟಿಪ್ಪರು, ಶಾಸಕರಿಗೆ ಎಮಿರೈಟ್ಸ್. ಎಂಥ ಸಿದ್ದರಾಮಯ್ಯ, ಸಿದ್ದರಾಮಯ್ಯನಿಗೊಂದು ನೋಬೆಲ್ ಪ್ರೈಸ್ ಕೊಡ್ಬೇಕು ಇಂಥದ್ದು. ಮತ್ತು ಅಬ್ಕಾರಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಹಗರಣದ ಬಗ್ಗೆ ಈಗಾಗಲೇ ನಾವು ತನಿಖೆಗೆ ಕೇಳಿದ್ರಿ. ಇನ್ನೂ ಕೂಡ ತನಿಖೆ ಮಾಡುವಂಥ ಪ್ರಾಮಾಣಿಕ ಕೆಲಸವನ್ನು ಸರ್ಕಾರ ಮಾಡಿಲ್ಲ, ಅದನ್ನು ಮುಚ್ಚಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯವ್ಯಾಪಿ ಜಿಲ್ಲಾ ವೈಸ್ ಹೋರಾಟಗಳನ್ನು ಬಿ ಜೆ ಪಿ ಹಮ್ಮಿಕೊಂಡಿದೆ, ಮಾಡ್ತಾ ಇದ್ದೀರಿ. ಆದರೆ ಈ ಸರ್ಕಾರ ಈ ತನಿಖೆಯನ್ನು ಮಾಡದೆ ಮುಚ್ಚಾಕ್ತಾ ಇದ್ದಾರೆ ಅಂದರೆ ನೇರವಾಗಿ ಸಿದ್ದರಾಮಯ್ಯನವ್ರಿಗೆ ಪಾಲು ಹೋಗ್ತಾ ಇದೆ, ರಾಹುಲ್ ಗಾಂಧಿಯವ್ರಿಗೆ ಡೈರೆಕ್ಟಾಗಿ ಎ ಟಿ ಎಮ್ ರಾಹುಲ್ ಗಾಂಧಿಯವ್ರಿಗೆ ಹಣ ಹೋಗ್ತಾ ಇದೆ. ಅದಕ್ಕೋಸ್ಕರ ಅವರೂ ತು ಬಾಯಿ ಬಿಚ್ಚದೇ ಇರತಕ್ಕಂಥದ್ದು ಸ್ಪಷ್ಟ ಆಗಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ವಂದೇ ಮಾತರಂ ಹಾಡನ್ನು ನೂರೈವತ್ತು ವರ್ಷ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಅದನ್ನು ರಾಷ್ಟ್ರಗೀತೆಯಾಗಿ ಘೋಷಣೆ ಮಾಡಿರುವಂಥದ್ದು, ಎಲ್ಲ ಪದಗಳನ್ನು ಪೂರ್ತಿ ಹೇಳಬೇಕು ಅಂತ ಘೋಷಣೆ ಮಾಡಿರುವಂಥದ್ದು, ಇದನ್ನು ನಾನು ಸ್ವಾಗತ ಮಾಡ್ತೀನಿ. ಹಿಂದೆ ಕಾಂಗ್ರೆಸ್ ಅವರು ಅದಕ್ಕೆ ಸೆನ್ಸರ್ ಕಟ್ ಮಾಡಿ ಪದಗಳನ್ನೆಲ್ಲ ಸೆನ್ಸರ್ ಹೊಡೆದಿದ್ರು. ಈ ಆ ಸೆನ್ಸರ್ ಹೊಡೆದಿರೋ ಪದಗಳನ್ನೆಲ್ಲ ಮತ್ತೆ ಸೇರಿಸಿರುವಂಥ ನರೇಂದ್ರ ಮೋದಿ ಈ ದೇಶದ ಘನತೆ ಗೌರವವನ್ನು, ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನು ಎಬ್ಬಿಸಿದಂಥ ವಂದೇ ಮಾತರಂಗೆ ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸಿದಂಥ ನರೇಂದ್ರ ಮೋದಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಅಭಿನಂದನೆಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
ಸರ್, ನ್ಯಾಷನಲ್ ಆಂಥಮ್ಗಿಂತ ಮುಂಚಿತವಾಗಿ ಹಾಡಬೇಕು ಅಂತ ಹೇಳಿ ಗವರ್ನಮೆಂಟ್.
ಆಯ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮೊದಲು ಪ್ರಾರಂಭ ಆಗಿದ್ದೆ ವಂದೇ ಮಾತರಂ.
ಅದು ರಾಷ್ಟ್ರಗಾನ.
ವಂದೇ ಮಾತರಂ ಆಡಬೇಕು ಅಂತೇಳಿ ಎಲ್ಲರ ಒತ್ತಾಯ ಇತ್ತು. ಅದೇ ರೀತಿ ಆಡೋ ಅಂಥದಕ್ಕೆ ಒಂದು ನೆಹರು ಒಂದು ಪತ್ರ ಬರೆದ್ರು, ವೆಸ್ಟ್ ಬೆಂಗಾಲ್ಗೆ ಒಂದು ಪತ್ರವನ್ನು ಬರೆದು ಅಲ್ಲಿ ಕವಿಗಳಿಗೆ, ಅಲ್ಲಿನ ಸರ್ಕಾರಕ್ಕೆ ಎಲ್ಲ ಬರೆದ್ರು. ಈ ವಂದೇ ಮಾತರಂ ಮಾಡೋದ್ರಿಂದ ಭಾಳಷ್ಟು ಜನಕ್ಕೆ ನೋವಾಗ್ತಾ ಇದೆ, ಅದಕ್ಕೋಸ್ಕರ ಬೇಡ ಅಂತ ಅಭಿಪ್ರಾಯನ ವ್ಯಕ್ತ ಮಾಡಿದ್ದು ನೆಹರು ಅವರೇ. ಆಮೇಲೆ ಒತ್ತಡ ಜಾಸ್ತಿ ಆದಾಗ, ಸಾಹಿತಿಗಳಿಂದ ದೇಶ ಪ್ರೇಮಿಗಳಿಂದ ಒತ್ತಡ ಜಾಸ್ತಿ ಆದಾಗ ಅದು ಸ್ವಲ್ಪ ಸೆನ್ಸರ್ ಕಟ್ ಹೊಡೆದು ಅದನ್ನು ಹಾಡೋ ಅಂಥದ್ದಕ್ಕೆ ಅವಕಾಶ ಮಾಡಿ ಮಾಡಿದರು. ಆದರೆ ಪೂರ್ತಿ ಹಾಡಲ್ಲ ಅದು. ಸೆನ್ಸರ್ ಕಟ್ ಮಾಡಿದ ಯಾರು? ನೆಹರು ಸೆನ್ಸರ್ ಕಟ್ ಅದು.
ಎರಡು ಚರಣ ಇದೆ.
ಸರ್ ಇವತ್ತು
ನೆಹರು ಸೆನ್ಸರ್ ಕಟ್ಟಿಂದ ಹೊರಗಿದ್ದ ಪದಗಳನ್ನು ಮೋದಿಯವರು ಇವತ್ತು ಆ ಚರಣಗಳನ್ನು ಆಡುವಂಥದ್ದಕ್ಕೆ ಅವಕಾಶ ಮಾಡಿದ್ದಾರೆ. ಅದರಲ್ಲಿ ದುರ್ಗೇನೂ ಒಂದು ಶಕ್ತಿಯ ಸಾಮರ್ಥ್ಯ ಪ್ರತಿರೂಪವಾದಂಥ ದುರ್ಗೆ ಹೆಸರು ಬಂದಿರೋದು ಸ್ವಾಗತ ಮಾಡ ಅಂತ.
ಸರ್, ಮುಸ್ಲಿಂ ಕಮ್ಯುನಿಟಿ ಇವತ್ತು ಅದನ್ನು ಅಪೋಸ್ ಮಾಡಿದೆ ಸರ್.
ಮೂಲ ಹೇಗಿತ್ತು ಹಾಗೆ ಆಡಬೇಕು ಅಂತ.
ಜಮಾಯತ್ ಉಲೇಮಾ ಅದು ಅಪೋಸ್ ಮಾಡಿದೆ ಇವತ್ತು. ನಮ್ಗೆ ಅಲ್ಲ ಬಿಟ್ಟರೆ ಬೇರೆ ಯಾರಿಲ್ಲ ಅನ್ನೋ ಥರ.
ನಮಗೂ ಭಾರತ ಬಿಟ್ಟರೆ ಬೇರೆ ಏನಿಲ್ಲ. ನಮ್ಗೆ ಭಾರತ ಇಂಪಾರ್ಟೆಂಟು, ಅವ್ರಿಗೆ ಅಲ್ಲ ಇಂಪಾರ್ಟೆಂಟು. ನಮ್ಗೆ ಹಿಂದೂಸ್ತಾನ ಇಂಪಾರ್ಟೆಂಟು, ಅವ್ರಿಗೆ ಅಲ್ಲ ಇಂಪಾರ್ಟೆಂಟು. ವ್ಯತ್ಯಾಸ ಇಷ್ಟೆ. ಈ ನೆಲ, ಈ ಜಲ, ಈ ಅನ್ನ ಎಲ್ಲ ತಿಂದ ಮೇಲೆ ನಾವೆಲ್ಲರೂ ಭಾರತೀಯರೇ. ಅದರಿಂದ ಯಾರೋ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂರು ಪೈಸದ ಬೆಲೆನ ಇಲ್ಲ. ಮೋದಿಯವರು ಆದೇಶ ಮಾಡಿದ್ದಾರೆ, ಅದು ಕಾನೂನು. ಈಗ ಕಾನೂನನ್ನು ಪಾಲನೆ ಮಾಡಬೇಕು.
ಡಿ ಕೆ ಸುರೇಶ್ ಅವರು ಹೊರಗಡೆಯಿಂದ ಬಂದಿರೋರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಆದ್ಯತೆ ಸಿಗ್ತಾ ಇದೆ ಅನ್ನೋ ಅಂತ ಮಾತಾಡಿದ್ದಾರೆ ಸರ್.
ಹ್ಞೂ
ಹೊರಗಡೆಯಿಂದ ಬಂದಿರೋರಿಗೆ ಕಾಂಗ್ರೆಸ್ನಲ್ಲಿ ಆದ್ಯತೆ ಸಿಗ್ತಾ ಇದೆ.
ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾ ಇಲ್ಲ.
ಸುನೀಲ್ ಕುಮಾರ್ ಹಾಡು ಹೇಳಿದಾರಲ್ಲ ಒಂದು ಕಾಣದ ಕುರ್ಚಿಗೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಕೂಡ ಡಿ ಕೆ ಶಿವಕುಮಾರ್ ಕೂಡ ಡೆಲ್ಲಿಲಿ ಹೇಳಿದ್ದಾರೆ ಸರ್, ನಾವೇನು ಇಲ್ಲಿ ಗಾಳಿ ಕುಡಿಲಿಕ್ಕೆ ಬಂದಿಲ್ಲ, ರಾಜಕಾರಣ ಮಾಡಕ್ ಬಂದಿದ್ದೀವಿ ಇಲ್ಲಿಗೆ ಅಂತ.
ಕಾಣುವ ಕುರ್ಚಿಗೆ.
ಇಲ್ಲೇನು ಗಾಳಿ ಕುಡ್ಕೊಂಡು ಹೋಗಕ್ ಬಂದಿಲ್ಲ, ರಾಜಕಾರಣ ಮಾಡಕ್ ಇಲ್ಲಿ ಬಂದಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೋನಿಯಾ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್.
ಡಿ ಕೆ ಶಿವಕುಮಾರ್ ಅವರು ಅವರ ಪಾರ್ಟಿಯ ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ. ಯಾರು ಕಾಂಗ್ರೆಸ್ ಅವರು, ಹಳೆ ಕಾಂಗ್ರೆಸ್ ಅವರು ಇದ್ದಾರೆ, ಅವ್ರಿಗೆ ಅವಮಾನ ಆಗ್ತಾ ಇದೆ, ಎಲ್ಲಿಂದ ಬಂದವ್ರಿಗೆ ಮಣೆ ಆಗ್ತಾ ಇದ್ದಾರೆ ಅಂತ ಅವ್ರ ಪಾರ್ಟಿ ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ, ಅವರ ನೋವನ್ನು
ಸುರೇಶ್.
ಡಿ ಕೆ ಸುರೇಶ್ ಅವರು. ಅದು ಸತ್ಯನೂ ಕೂಡ ಹೌದು. ನಾನು ವಿಧಾನಸಭೆಯಲ್ಲಿ ಹೇಳಿದ್ನಲ್ಲ ಸಿದ್ದರಾಮಯ್ಯನವ್ರಿಗೆ, ಯಾವಾಗ ಎಲ್ಲೆಲ್ಲಿ ಚೇರ್ ಖಾಲಿ ಇರ್ತತೋ ಪಟ್ಟಂತ ಫಸ್ಟ್ ಕೂತ್ಕೊಳ್ಳೋದೇ ಸಿದ್ದರಾಮಯ್ಯನವರು, ಅದು ಯಾವುದೇ ಪಾರ್ಟಿ ಇರಲಿ.
ಡಿ ಕೆ ಶಿವಕುಮಾರ್ ಭಾಳ ಲೇಟಾಗಿ ಎದ್ದಿದ್ದಾರೆ. ಅವ್ರದ್ದು ಪೆರೇಡ್ ಇದ್ದಿದ್ದು ನವೆಂಬರ್ ಟ್ವೆಂಟಿಯತ್ತು, ಅವತ್ತು ಬಾವುಟ ಆರಿಸ್ಬೇಕಾಯ್ತು ಅವರು. ಟೂ ಲೇಟ್ ಟೂ ಲೇಟ್ ಬಾವುಟ ಆರಿಸ್ತಾ ಇದ್ದಾರೆ ಅವರು, ಬಂಡಾಯದ ಬಾವುಟವನ್ನು.
ಸಂಕ್ರಾಂತಿ ಕಳೀತು.
ಈಗ ಸಂಕ್ರಮಣನೂ ಮುಗ್ದೋಯ್ತಲ್ಲ, ಸಂಕ್ರಮಣ ಆಗೋಯ್ತು. ಅದರಿಂದ ಇನ್ನು ಕಾಯೋ ನನ್ನ ತಿಳಿದ ಪ್ರಕಾರ ಇನ್ನು ಡಿ ಕೆ ಕಾದರೆ ಏನು ಉಪಯೋಗ ಇಲ್ಲ ಅಂತ ಅನಿಸ್ತೈತೆ. ಏನು ಸಿದ್ದರಾಮಯ್ಯ ಬಿಟ್ಕೊಡೋ ಮೂಡಲ್ಲಿ ಇದ್ದಂಗೆ ಕಾಣಿಲ್ಲ. ಬಡ್ಜೆಟ್ ಮಾಡ್ತಾ ಇದ್ದಾರೆ, ಅದಾದಮೇಲೆ ಚುನಾವಣೆಗಳು. ಒಟ್ಟಲ್ಲಿ ಅವ್ರು ಹೇಳ್ದಂಗೆ ಹಳೆ ಕಾಂಗ್ರೆಸ್ ಅವ್ರಿಗೆ ದಿಕ್ಕಿಲ್ಲದ ಪರಿಸ್ಥಿತಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗಿದೆ ಅಂತ ಅವ್ರ ನೋವನ್ನು ವ್ಯಕ್ತ ಮಾಡ್ಕೊಂಡಿದ್ದಾರೆ.
ಸರ್, ಅಬಕಾರಿ ಇಲಾಖೆ ವಿಚಾರದಲ್ಲಿ ನೀವು ಅಹೋರಾತ್ರಿ ಧರಣಿ ಮಾಡಿದ್ರಿ, ಹೋರಾಟ ಮಾಡಿದ್ರಿ, ಆದ್ರೂ ಸರ್ಕಾರಕ್ಕೆ ಎಫೆಕ್ಟ್ ಆಗ್ಲಿಲ್ಲ ಅಂತ, ಯಾವುದೇ ಕ್ರಮನೂ ಕೈಗೊಂಡಿಲ್ಲ, ವಿರೋಧ ಪಕ್ಷ ವಿಫಲವಾಯ್ತಾ ಅಂತ.
ಇಲ್ಲ, ಅವರು ಲೂಟಿ ಹೊಡೆದದನ್ನ ಸಮರ್ಥನೆ ಮಾಡ್ಕೊಂತ ಇದ್ದಾರೆ ಅಂದರೆ ಒಪ್ಕೊಂಡಂಗಾಯ್ತು. ಈಗ ಏನಾದರೂ ಕ್ರಮ ತೆಗೆದುಕೊಂಡಿದ್ರೆ ಇದು ಸರ್ಕಾರ ಭ್ರಷ್ಟ ಭ್ರಷ್ಟತೆಯನ್ನು ವಿರೋಧ ಮಾಡುವಂಥ ಸರ್ಕಾರ ಅಂತ ಜನಗಳಿಗೆ ಮೆಸೇಜ್ ಹೋಗ್ತಾಯಿತ್ತು. ಈಗ ಅವರು ಏನು ವಿರೋಧ ಮಾಡಿಲ್ಲ ಅಂದರೆ ಇದಕ್ಕೆಲ್ಲರಿಗೂ ಶೇರ್ ಇದೆ, ಸಿದ್ದರಾಮಯ್ಯನಿಗೂ ಶೇರ್ ಇದೆ, ರಾಹುಲ್ ಗಾಂಧಿಗೂ ಶೇರ್ ಇದೆ. ಅದಕ್ಕೋಸ್ಕರ ಅದ್ರ ಮೇಲೆ ಕ್ರಮ ಆಗ್ತಾ ಇಲ್ಲ ಅಷ್ಟೆ. ನಮ್ಮ ಸರ್ಕಾರ ಇದ್ದಾಗ ಆ ಥರ ಅಲಿಗೇಷನ್ ಬಂದಾಗ ಈಶ್ವರಪ್ಪ ಅವರು ಬಿಟ್ಟಿದ್ದೀರಿ, ಸ್ಪಂದನೆ ಮಾಡಿದ್ದೀರಿ. ನಾವು ವಿಧಾನಸಭೆಯಲ್ಲಿ ಮೂರು ಜನ ಮಂತ್ರಿಗಳು, ನಾಗೇಶ್ ಇರ್ಬೋದು, ಬೇರೆ ಬೇರೆ ಮೂರು ಜನ ಮಂತ್ರಿಗಳು, ಒಟ್ಟು ಐದು ಜನ ಮಂತ್ರಿಗಳು ರಾಜೀನಾಮೆ ತಗೊಂಡಿದ್ದೀರಿ. ನಾವು ಸ್ಪಂದನೆ ಮಾಡುವ ಸರ್ಕಾರ ಇದು, ಕಮಿಷನನ್ನು ಹಂಚ್ಕೊಳೋ ಅಂಥ ಸರ್ಕಾರ, ಅಷ್ಟೇ ವ್ಯತ್ಯಾಸ. ಜನ ತೀರ್ಮಾನ ಮಾಡ್ತಾರೆ. ನಾವು ಜನತಾ ನ್ಯಾಯಾಲಯದ ಮುಂದೆ ಹೋಗಿದ್ದೀರಿ, ಜನ ತೀರ್ಮಾನ ಮಾಡ್ತಾರೆ.
ಸರ್, ಮೊನ್ನೆ ತಿಮ್ಮಾಪುರ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ ಸರ್, ಅಬಕಾರಿ ಇಲಾಖೆ ಸದನದಲ್ಲಿ ನಾನು ಲಿಸ್ಟ್ ಕೊಟ್ಟಿದ್ದೀನಿ ಎಂಟತ್ತು ಜನದ್ದು,
Sir, R C B R C sir R C B ಹೇಳಿ. R C B R C B ಸರ್ಕಾರ ಒಪ್ಕೊಂಡಿದೆ. ಆರ್ ಸಿ ಬಿ ಮ್ಯಾಚ್ ಆಡಿಸಿದ ಸರ್ಕಾರ ಒಪ್ಕೊಂಡಿದೆ.
ಎಂಟತ್ತು ಜನದ ಪಟ್ಟಿ ಕೊಟ್ಟಿದ್ದೀನಿ ಅಬಕಾರಿ ಸಚಿವರದು, ಅವ್ರ ಮೇಲೆ ಯಾರು ಕ್ರಮ ಕೈಗೊಳ್ಳ, ನನ್ನ ಮೇಲೆ ಯಾಕಂತ ಮೊನ್ನೆ ಹೇಳಿದ್ರು ತಿಮ್ಮಾಪುರ ಅವರು.
ಯಾರ ಮೇಲೆ ಕ್ರಮ? ಯಾರ ಮೇಲೆ ಕ್ರಮ?
ಅಬಕಾರಿ ಸಚಿವರದು ಸದನದಲ್ಲೇ ಪಟ್ಟಿ ಕೊಟ್ಟ ಹತ್ತು ಎಂಟತ್ತು ಜನದ್ದು, ನಾಗೇಶ್ ಅವ್ರದ್ದು, ಗೋಪಾಲಯ್ಯವ್ರದ್ದು ಆ ಥರದ್ದೆಲ್ಲ, ಅವ್ರ ಮೇಲೆ ಯಾವತ್ತೂ ಆರೋಪ ಬಂದಿಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ಳ, ನನ್ನ ಯಾಕೆ ರಾಜೀನಾಮೆ ಕೇಳ್ತೀರಿ ಅಂತ ಅವ್ರು ಹೇಳಿದ್ರು.
ಅವರೆಲ್ಲ ರಾಜೀನಾಮೆ ಕೊಟ್ರಲ್ಲ, ನಾಗೇಶ್ ರಾಜೀನಾಮೆ ಕೊಟ್ಟರು,
ಗೋಪಾಲಯ್ಯ
ಸಿದ್ದರಾಮಯ್ಯ ಕುರ್ಚಿ ಬಿಡ್ತಾರೆ
ಈಶ್ವರಪ್ಪ ರಾಜೀನಾಮೆ ಕೊಟ್ಟರು, ಲಕ್ಷ್ಮಣ್ ಸವದಿ ರಾಜೀನಾಮೆ ಕೊಟ್ಟರು.
ಸರ್, ಅಬಕಾರಿ ಎಕ್ಸೈಸ್ ಮಿನಿಸ್ಟರ್ ಅವ್ರು ಹೇಳಿದ್ರು.
ಅಲ್ಲ ಅಲ್ಲ, ಬಂದೆ ಅವ್ರ ಮೇಲೆ ಬಂದಿದ್ರೆ ಅವತ್ತು ವಿಧಾನಸಭೆಯಲ್ಲಿ ಆಗಿದ್ರೆ ನಾವು ಮಾ ತಗೊಂಡೇ ತಗೊಂಡೇರಿ. ಎಲ್ಲಿ ಬರಲೇ ಇಲ್ಲಲ್ಲ, ಚರ್ಚೆಗೆ ಏನು ಬರಲೇ ಇಲ್ಲ ಆ ಸಂದರ್ಭದಲ್ಲಿ. ಈಗ ಬಂದಿರೋ ಜಗಜ್ಜಾಹೀರಾತ ಒಂದಲ್ಲ, ಕಳೆದ ಆರು ತಿಂಗಳಿಂದಾನೇ ಬರ್ತಾ ಇದೆ ಇವ್ರ ಮೇಲೆ ಒಂದಲ್ಲ ಒಂದು ಆಪಾದನೆಗಳು ಕಂಟಿನ್ಯೂಸ್ ಬರ್ತಾ ಇದೆ.
ಅವ್ರು ಹೇಳಿದ ದಾಖಲೆ ಇಲ್ಲ ಅಂತ ಸರ್ ಅವ್ರು ಹೇಳಿದ್ರು.
ಅದಕ್ಕಿಂತ ದಾಖಲೆ ಬೇಕಾ? ಈಶ್ವರಪ್ಪನಿಗೆ ಏನು ದಾಖಲೆ ಇತ್ತು?
ಆಗ್ಲೇ ಕೊಟ್ಟಿದ್ದಾರಲ್ಲ, ಇನ್ನೇನು?
I P L.
ಮತ್ತೆ I P L ಆಡಿಸ್ಬೇಕು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತ ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಬರ್ತಾ ಇದೆ ಸರ್. ಮೀಟಿಂಗ್ ಎಲ್ಲ ಆಗಿದೆ.
ನೋಡಿ, ಕ್ಯಾಬ್ I P L ಆಟದ ಅನಾಹುತ ಆಗೋಕ್ಕೆ ಮೇಯ್ನ್ ಕಾರಣ ರಾಜ್ಯ ಸರ್ಕಾರ, ಕೆ ಎಸ್ ಸಿ ಎ ಅಲ್ಲ. ರಾಜ್ಯ ಸರ್ಕಾರ ಮಾಡಿದಂಥ ತಪ್ಪು, ಎರಡೆರಡು ಪ್ರೋಗ್ರಾಮ್ ಮಾಡಿದ್ದು ತಪ್ಪು. ಇವ್ರ ಮನೆ ಮಕ್ಕಳನ್ನೆಲ್ಲ ಕರ್ಕೊಂಬಂದು, ಇವ್ರ ನೆಂಟರನ್ನೆಲ್ಲ ಕರ್ಕೊಂಬಂದು ವಿಧಾನಸೌಧದ ಮುಂದೆ ನಿಂತ್ಕೊಂಡು ಫೋಟೋ ಶೋ ಮಾಡಿದ್ದು ತಪ್ಪು. ಅದರಿಂದ ಹನ್ನೊಂದು ಜನ ಸತ್ತಿದ್ದು. ಆ ಶಾಪ ಸರ್ಕಾರಕ್ಕೆ ಅಂಟ್ಕೊಂಡಿದೆ. ಕ್ರಿಕೆಟ್ ಒಂದು ಗೇಮ್ ಏನಿದೆ ಅದನ್ನು ಕರ್ನಾಟಕದ ಜನನೂ ನೋಡು, ಭಾಳಷ್ಟು ಜನ ನೋಡ್ತಾ ಇದ್ದಾರೆ, ಬೆಂಗಳೂರು ಜನನೂ ನೋಡ್ತಾ ಇದ್ದಾರೆ. ಸೆಕ್ಯೂರಿಟಿ ಕೊಡೋದು ರಾಜ್ಯ ಸರ್ಕಾರದ ಕರ್ತವ್ಯ. ಅದನ್ನು ನಿಭಾಯಿಸದೆ ಕೆ ಸಿ ಎ ಮೇಲೆ ಮತ್ತು ಆರ್ ಸಿ ಬಿ ಮೇಲೆ ತಪ್ಪನ್ನು ಹಾಕಿರೋದನ್ನು ನೋಡ್ತಾ ಇದ್ದೀರಿ ನಾವು. ಅಪರಾಧಿಗಳು ಸರ್ಕಾರ. ಈಗ ತೀರ್ಮಾನ ತೆಗೆದುಕೊಂಡಿದ್ರೆ, ಇವ್ರಿಗೆ ಯೋಗ್ಯತೆ ಇದ್ದರೆ, ರಾಜ್ಯ ಸರ್ಕಾರಕ್ಕೆ ಭದ್ರತೆ ಕೊಡುವಂಥ ಯೋಗ್ಯತೆ ಇದ್ದರೆ, ಆ ಕೆಪಾಸಿಟಿ ಇದ್ದರೆ, ನಮ್ಗೆ ಗೊತ್ತಿರೋ ಪ್ರಕಾರ law and order entire state ಹಾಳಾಗೋಗ್ಬಿಟ್ಟಿದೆ.
ಪುನಃ ಹೊಡೆದಿದೆ.
ಹಾಂ, ಕುನ್ಹಾ ವರದಿಯಲ್ಲಿ ಅದು ರಿಪೋರ್ಟಲ್ಲೇ ಹೇಳ್ಬಿಟ್ಟಿದೆ.